MUDA ವಿಚಾರಕ್ಕೆ ಸಂಬಂಧಪಟ್ಟಂಗೆ ಬಹಳಷ್ಟು ಸದ್ದುಗಳು ಕೇಳಿ ಬರ್ತಾ ಇವೆ. ಈ ಕಳೆದ ಬಾರಿ ನಾವು ಸರಿಸುಮಾರು ನೂರ ಹನ್ನೊಂದು ಸೈಟ್ಗಳು ಯಾರ್ಯಾರಿಗೆ ವಿತರಣೆ ಆಗಿತ್ತು ಅದರ ಬಗ್ಗೆ ನೋಡಿದ್ವಿ. ಈಗ ಮತ್ತೊಂದು ದೊಡ್ಡ ಪಟ್ಟಿ ಬಿಡುಗಡೆ ಆಗಿದೆ. ಪಾಪಣ್ಣನಿಗೆ ಸಿಕ್ಕಂಥ ಸೈಟ್ಗಳೆಷ್ಟು, ಅವರ ಪತ್ನಿ ಸಿಕ್ಕಿರುವಂಥದ್ದು ಗೊತ್ತಿದ್ದೇ ಇದೆ. ಸಿ ಎಂ ಅವರ ಪತ್ನಿಗೆ ಹದಿನಾಲ್ಕು ಸೈಟ್ಗಳು. ಪಾಪಣ್ಣಂದು ಇದರಲ್ಲಿ ದೊಡ್ಡ ಪಾಲಿದೆ. ಹೊಸ ಪಟ್ಟಿ ನೀವು ಒಂದ್ಸರಿ ನೋಡಬೇಕು. ಅಂದರೆ ಇದರಲ್ಲಿ ಸೈಟ್ ಹೊಡೆದಿರರೇ ಪಾಪಿಗಳು. ಕ್ಷಮಿಸಿ, ಎರಡು ದಿನಗಳ ಹಿಂದೆ ನಾನು ನೂರ ಹನ್ನೊಂದು ಒಂದೇ ಎರಡು ನೂರ ಹನ್ನೊಂದು ಸೈಟ್ಗಳ ವಿವರಗಳು ಕಳೆದ ಬಾರಿ ಸಿಕ್ಕಿದ್ವು. ಆದರೆ ಈ ಬಾರಿ ಇನ್ನಷ್ಟು ವಿವರಗಳನ್ನು ನಾವು ನಿಮಗೆ ಕೊಡ್ತಾ ಇದ್ದೀವಿ. ಹೊಸ ಪಟ್ಟಿಯಲ್ಲಿ ಸಿ ಎಂ ಪತ್ನಿ ಪಡೆದಿರುವ ಸೈಟ್ಗಳ ಬಗ್ಗೆ ವಿವರಗಳನ್ನು ಕೊಡಲಾಗಿದೆ. ಇದು ಎರಡನೇ ಪಟ್ಟಿ. ಇದು ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಯಾರ್ಯಾರು ಸೈಟ್ಗಳನ್ನು ಪಡೆದಿದ್ದಾರೆ. ಒಂಬೈನೂರ ಇಪ್ಪತ್ತೆಂಟು ನಿವೇಶನಗಳ ಹಂಚಿಕೆಯ ಮತ್ತೊಂದು ಪಟ್ಟಿ ಇದು. ಹೊಸ ಪಟ್ಟಿ ನೋಡಿದ್ರೆ ಅದರಲ್ಲಿ ಬಹಳಷ್ಟು ಜನ ಇದ್ದಾರೆ. ಪಾರ್ವತಿ ಬಿ ಎಂ ಕೋಮ್ ಸಿದ್ದರಾಮಯ್ಯ, ಮನೆ ನಂಬರ್ ಸೋ ಅಂಡ್ ಸೋ, ಅದರ ಡೀಟೇಲ್ನೇ ನೀವು ನೋಡ್ತಾ ಇದ್ದೀರಿ. ಒಂದು ಎರಡು ಮೂರು ನಾಲ್ಕು ಒಂದಿಷ್ಟು ಇದ್ರೆ ವಿಜಯನಗರ ಹಂತದಲ್ಲಿ, ಜೊತೆಗೆ ಇನ್ನೊಂದಿಷ್ಟು ವಿವರಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಅದು ವಿಜಯನಗರ ಮೂರನೇ ಹಂತದಲ್ಲಿ ಬೇರೆ ಬೇರೆ ಬ್ಲಾಕ್ಗಳಲ್ಲಿದೆ. ಡಿ ಬ್ಲಾಕಲ್ಲಿ ಎರಡನೇ ಹಂತ, ಮೂರನೇ ಹಂತ, ವಿಜಯನಗರದ ನಾಲ್ಕನೇ ಹಂತ, ಅದರ ವಿವರಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಒಟ್ಟು ಹದಿನಾಲ್ಕು ಸೈಟ್ಗಳು ಸಿಕ್ಕಿರುವಂಥದ್ದು. ಇದೇ ಹದಿನಾಲ್ಕು ಸೈಟ್ಗಳು ಕುತ್ತಿಗೆಗೆ ಬಂದಿರೋದು. ಇನ್ನು ಪಾಪಣ್ಣ, ಪಾಪಣ್ಣ ಅನ್ನೋದಕ್ಕಿಂತ ಅವ್ನು ಪುಣ್ಯಾತ್ಮ ಅನ್ಬೇಕು. ಇಪ್ಪತ್ತೈದಕ್ಕೂ ಹೆಚ್ಚು ಸೈಟ್ಗಳು ಪಾಪಣ್ಣಂಗೆ. ಪಾಪಣ್ಣ ಬಿನ್ ಲೇಟ್ ಅಣ್ಣಯ್ಯ ಹೆಸರಲ್ಲಿ ಐದು ಸೈಟ್ಗಳು, ಮೂವತ್ತು ಸೈಟ್ಗಳು. ಲೆಕ್ಕ ಹಾಕೊಳ್ಳಿ ಯಾರ್ಯಾರಿಗೆ ಎಷ್ಟೆಷ್ಟು ಸಿಕ್ಕಿದೆ ಅಂತ. ಇದು ಯಾರಪ್ಪನ ಮನೆ ಆಸ್ತಿ ಇರಬೇಕು ಹೇಳಿ. ಇಲ್ಲಿ ಬೆಂಗಳೂರಲ್ಲಿ ಬಿ ಡಿ ಆಗಿರ್ಬೋದು, ಆ ಕಡೆಗೆ ಮುಡಾ ಆಗಿರ್ಬೋದು, ಇನ್ನು ಬೇರೆ ಬೇರೆ ನಾವು ಜಿಲ್ಲೆಗಳಲ್ಲಿ ನೋಡ್ತೀವಿ, ನಗರಗಳಲ್ಲಿ. ಈ ಯಾರ್ಯಾರು ನಿಜಕ್ಕೂ ಸೂರು ಕಟ್ಕೋಬೇಕು ಅನ್ನುವಂಥ ಕನಸು ಕನವರಿಕೆಗಳಿರ್ತಾವಲ್ಲ, ಅಂಥವರಿಗೆ ಸೈಟ್ಗಳು ಸಿಗಬೇಕು, ಅಂಥವರಿಗೆ ಸೂರಾಗಬೇಕು, ಮನೆ ಆಗಬೇಕು. ಮನೆ ಅನ್ನುವಂಥದ್ದು ಒಂದು ಕನಸು, ಒಂದು ಕನವರಿಕೆ. ಇಲ್ಲಿ ನೋಡಿದ್ರೆ ಸಿಕ್ಕ ಸಿಕ್ಕವರೆಲ್ಲ ಹೊಡ್ಕೊಂಡಿರೋದು. ಅವನೇ ಅವನು ಹೆಸರು, ಕುಲ, ಗೋತ್ರ ಗೊತ್ತಿಲ್ಲ, ಅಡ್ರೆಸ್ಸು ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ಅವನೇ ಅವನಿಗೂ ಇಪ್ಪತ್ತೈದು ಸೈಟು, ಮತ್ತಾರೋ ಒಬ್ಬನಿಗೆ ಇಪ್ಪತ್ತೊಂದು ಸೈಟು. ಇಲ್ಲಿ ನೋಡಿದ್ರೆ ಪಾಪಣ್ಣಂಗೆ ಮೂವತ್ತು ಸೈಟು. ಗ್ರೇಟ್.
ಇದಿನ್ನೂ ಕಳೆದ ಬಾರಿ ನಮ್ಮ ಪ್ರತಿನಿಧಿ ಹೇಳ್ತಾ ಇದ್ರು, ಈ ಇದಿನ್ನೂ ಇದಿನ್ನೂ ಆರಂಭ ಮಾತ್ರ, ಇದು ಪಿಕ್ಚರ್ ಅಭಿ ಬಾಕಿ ಹೈ ಅಂತ. ಇದು ಜಸ್ಟ್ ಇದು ಟ್ರೈಲರ್ ಅಷ್ಟೇ ಇದು. ಬನ್ನಿ, ದಿಲೀಪ್ ನಮ್ಮ ಪ್ರತಿನಿಧಿ ನಮ್ಮೊಂದಿಗೆ ಈಗ ನೇರ ಸಂಪರ್ಕದಲ್ಲಿದ್ದಾರೆ ಮೈಸೂರಿಂದ. ದಿಲೀಪ್, ನಾವು ನೋಡ್ತಾ ಇದ್ದೀವಿ ವಿವರಗಳನ್ನು. ಪಾಪಣ್ಣನಿಗೆ ಮೂವತ್ತು ಸೈಟು ಸಾಕಲ್ವಾ? ಇನ್ನು ಸಿದ್ದರಾಮಯ್ಯನವರ ಪತ್ನಿ ಪಡೆದಿರುವಂಥ ಸೈಟ್ಗಳ ವಿವರಗಳನ್ನು ಕೂಡ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಜೊತೆಗೇನು ಅಂತಂತಂದರೆ, ಕಳೆದ ಬಾರಿ ಯಾರ್ಯಾರು ಸಿಕ್ಕಿತ್ತು, ಹೆಸರು ಕುಲ ಗೋತ್ರ ಇಲ್ದಿರುವಂಥ ವ್ಯಕ್ತಿ, ಅಡ್ರೆಸ್ಸೇ ಗೊತ್ತಿಲ್ದಿರುವಂಥ ವ್ಯಕ್ತಿಗೂ ಕೂಡ ಇಪ್ಪತ್ತೈದು ಸೈಟ್ಗಳು. ಯಾರ ಅಪ್ಪನ ಮನೆ ಆಸ್ತಿ ಇದು ದಿಲೀಪ್? ನನಗೆ ಭಾಳ ಆಶ್ಚರ್ಯ ಆಗುತ್ತೆ. ಯಾಕಂದರೆ ಇವರೆಲ್ಲ ಹಿಂಗೆ ಪ್ರಭಾವಿಗಳೆಲ್ಲ ಹಿಂಗೆ ಸೈಟ್ ಹೊಡಿತಾ ಕೂತ್ಕೊಂಡ್ಬಿಟ್ರೆ ಗತಿ ಏನು? ಈ ಹೊಸ ಪಟ್ಟಿ ಇದೆಯಲ್ಲ, ಅದರಲ್ಲಿ ಯಾರ್ಯಾರ ಹೆಸರುಗಳಿದೆ, ಯಾರ್ಯಾರ ಪುಣ್ಯಾತ್ಮರು ಸೈಟ್ ಪಡೆದಿದ್ದಾರೆ ದಿಲೀಪ್?
ಆ ಖಂಡಿತವಾಗಲೂ ರಂಗನಾಥ್, ನಿಜಕ್ಕೂ ಕೂಡ ನೀವು ಹೇಳಿದಂತೆ ಯಾರಪ್ಪನ ಆಸ್ತಿ ಯಾರೋ ಹೊಡ್ಕೊಂಡಂಗೆ ಆಗಿದೆ ಇದು ಒಂದು ರೀತಿಯಲ್ಲಿ. ಯಾಕಂದ್ರೆ ಮೂಡ ಅನ್ನುವಂಥದ್ದು ಬಡವರಿಗೆ ಸೈಟ್ ಇಲ್ಲದಂಥವ್ರಿಗೆ ನಿವೇಶನ ಕೊಡಬೇಕಾದಂಥ ಸಂಸ್ಥೆ ಈ ರೀತಿಯಂಥ ಸಿಕ್ಕ ಸಿಕ್ಕವ್ರಿಗೆ ಸೈಟನ್ನು ಕೊಟ್ಟಿರುವಂಥದ್ದು. ಅದರಲ್ಲೂ ಕೂಡ ಸುಮಾರು ಎಂಬತ್ತು ಸಾವಿರ ಅರ್ಜಿಗಳನ್ನು ಹಾಕಿರುವಂಥದ್ದು. ಅಂದರೆ ಮೂಡಕ್ಕೆ ನಮಗೆ ಸೈಟ್ ಕೊಡಿ ಅನ್ನುವಂಥ ನಿಟ್ಟಿನಲ್ಲಿ ಎಂಬತ್ತು ಸಾವಿರ ಅರ್ಜಿಗಳನ್ನು ಹಾಕೊಂಡಿದ್ದಾರೆ. ಆದರೆ ಅವ್ರು ಯಾರಿಗೂ ಕೂಡ ಇವರೆಗೂ ಕೂಡ ಸೈಟ್ ಸಿಕ್ಕಿಲ್ಲ. ಅದನ್ನು ಹೊರತುಪಡಿಸಿ ಈ ರೀತಿಯಂಥ ಪ್ರಭಾವಿಗಳಿಗೆ ಈ ರೀತಿ ಸೈಟ್ ಸಿಕ್ ಸಿಕ್ಕಂಥವ್ರಿಗೆ ಸೈಟ್ಗಳು ಸಿಕ್ಕಿರುವಂಥದ್ದು. ಅಲ್ಲ, ಒಂದ್ ಕಡೆ ನೋಡ್ತಾ ಹೋದ್ರೆ ಅಧಿಕಾರಿಗಳಾಗಿರ್ಬೋದು ಮತ್ತೆ ರಾಜಕಾರಣಿಗಳಾಗಿರ್ಬೋದು ಎಷ್ಟರ ಮಟ್ಟಿಗೆ ಪ್ರಭಾವವನ್ನು ಬಳಸಿದ್ದಾರೆ, ಎಷ್ಟರ ಮಟ್ಟಿಗೆ ಸೈಟನ್ನು ಪಡ್ಕೊಂಡಿದ್ದಾರೆ ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ನಿನ್ನೆ ಅಂದ್ರೆ ಮೊನ್ನೆ ನಾವು ಒಂದು ಈ ವಿಚಾರವಾಗಿ ಒಂದು ಪಟ್ಟಿ ಬಿಡುಗಡೆ ಆಗಿತ್ತು. ಇನ್ನೂರ ಹನ್ನೊಂದು ಸೈಟ್ಗಳ ವಿವರಗಳನ್ನು ಹೊಂದಿತ್ತು. ಈಗ ಒಂಬೈನೂರ ಇಪ್ಪತ್ತೆಂಟು ಸೈಟ್ಗಳ ವಿವರವನ್ನು ಹೊಂದಿರುವಂತಹ ಪಟ್ಟಿ ಬಿಡುಗಡೆ ಆಗಿರುವಂಥದ್ದು. ಇದರಲ್ಲಿ ಕೂಡ ಸುಮಾರು ಇಪ್ಪತ್ತೈದು ಸೈಟ್ಗಳು, ಮೂವತ್ತು ಸೈಟ್ಗಳು, ಈ ರೀತಿಯಂತಹ ಸಾಕಷ್ಟು ಸೈಟ್ಗಳು ಸಿಗ್ತಾ ಇರುವಂಥದ್ದು. ಅದರಲ್ಲಿ ಸೈಯದ್ ಯೂಸಫ್ ಆಗಿರ್ಬೋದು, ಅಬ್ದುಲ್ ವಾಜಿದ್ ಆಗಿರ್ಬೋದು, ಮತ್ತೆ ಪಾಪಣ್ಣ ಆಗಿರ್ಬೋದು, ಹೀಗೆ ಸಾಕಷ್ಟು ಜನರ ವಿವರಗಳು ಇರುವಂಥದ್ದು. ಅದರಲ್ಲೂ ಕೂಡ ದೀಪು ರಾಜೇಂದ್ರ ಅನ್ನುವಂಥ ವ್ಯಕ್ತಿ ಯಾರು ಆತ ಅನ್ನುವಂಥದ್ದು ಗೊತ್ತಿಲ್ಲ. ಆತ ಅಡ್ರೆಸ್ನಲ್ಲಿ ಕೊಳ್ಳೆಗಾಲ ಅಂತಿದೆ, ಆದರೆ ಆತ ಮೂವತ್ತಕ್ಕೂ ಹೆಚ್ಚು ಸೈಟ್ಗಳನ್ನು ಪಡ್ಕೊಂಡಿರುವಂಥದ್ದು. ಇಲ್ಲಿ ಗಮನಿಸಬೇಕಾದಂಥ ವಿಚಾರ ಅಂತಂದ್ರೆ ಯಾವ ಆಧಾರದ ಮೇಲೆ ಈ ಒಂದು ಸೈಟ್ಗಳನ್ನು ಕೊಟ್ಟಿದ್ದಾರೆ ಅಂದ್ರೆ ಫಿಫ್ಟಿ ಫಿಫ್ಟಿ ಸೈಟ್ಗಳೇ ಕೊಡುವಂಥದ್ದೇ ತಪ್ಪು ಅಂತ ಹೇಳಲಾಗ್ತಾ ಇದೆ. ಅಂಥದ್ರಲ್ಲಿ ಯಾವ ಆಧಾರದ ಮೇಲೆ ಕೊಟ್ಟಿದ್ದಾರೆ ಅನ್ನುವಂಥದ್ದು ಕೂಡ ನಿಜಕ್ಕೂ ಕೂಡ ಅಚ್ಚರಿ ಅಂತ ಮೂಡಿರುವಂಥದ್ದು. ಆದರೆ ಕೆಲವೊಂದು ಸೈಟ್ಗಳು ಅಂದ್ರೆ ಮೂವತ್ತರಿಂದ ನಲವತ್ತು ಸೈಟ್ಗಳ ವಿವರ ಸಿಗ್ತಾ ಇದೆ. ಆದರೂ ಕೋರ್ಟ್ ಆದೇಶದಂತೆ ಕೊಟ್ಟಿದ್ದೇವೆ ಅಂತ. ಕೋರ್ಟ್ ಆದೇಶ ನಿಜಕ್ಕೂ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಕೊಡಬೇಕು ಅನ್ನುವಂಥ ನಿಟ್ಟಲ್ಲಿ ಯಾವುದೇ ರೀತಿಯ ಆದೇಶ ಆಗಿಲ್ಲ. ಆದರೆ ಕೋರ್ಟ್ ಆದೇಶ ಆಗಿದೆ, ಅವ್ರಿಗೆ ಪರಿಹಾರ ಕೊಡಬೇಕು ಅನ್ನುವಂಥ ಆದೇಶ ಆಗಿದೆ. ಆದರೆ ಫಿಫ್ಟಿ ಫಿಫ್ಟಿ ಕೊಡಬೇಕು ಅನ್ನುವಂಥ ಆದೇಶ ಎಲ್ಲೂ ಕೂಡ ಆಗಿಲ್ಲ. ಆ ಒಂದು ಆದೇಶವನ್ನು ಇಟ್ಕೊಂಡು ಸೈಟ್ಗಳನ್ನು ಕೊಟ್ಟಿರುವಂಥದ್ದು. ಹೀಗೆ ಸಾಕಷ್ಟು ಸೈಟ್ಗಳನ್ನು ಕೊಟ್ಟಿರುವಂಥದ್ದು. ಅದರಲ್ಲೂ ಕೂಡ ಹರೀಶ್ ಗೌಡ್ರು ಹೇಳಿರುವ ಪ್ರಕಾರ ಮೂರು ಸಾವಿರಕ್ಕೂ ಮೂರು ಸಾವಿರಕ್ಕೂ ಹೆಚ್ಚು ಸೈಟ್ಗಳು ಪರಭಾರ ಆಗಿದೆ ಎನ್ನುವಂಥದ್ದು. ಈಗ ಸದ್ಯಕ್ಕೆ ಒಂಬೈನೂರ ಇಪ್ಪತ್ತೆಂಟು ಸೈಟ್ಗಳ ವಿವರ ಅಷ್ಟೇ ಸಿಗ್ತಾ ಇದೆ. ಇನ್ನೂ ಎರಡು ಸಾವಿರಕ್ಕೂ ಹೆಚ್ಚು ಸೈಟ್ಗಳ ವಿವರ ಬರಬೇಕಾಗಿದೆ. ಈ ಎಲ್ಲವೂ ಕೂಡ ಬಂದರೆ ಇನ್ನೆಷ್ಟು ಜನರು ತೆಗೆದುಕೊಂಡಿದ್ದಾರೆ ಅನ್ನುವಂಥದ್ದು ಕೂಡ ಸ್ಪಷ್ಟವಾಗುತ್ತೆ. ಅದರಲ್ಲೂ ಕೂಡ ಈಗ ಮೂವತ್ತು ಸೈಟ್ಗಳು ಅಂತ ಹೇಳಲಾಗ್ತಾ ಇದೆ. ಆದರೆ ಆ ಪಟ್ಟಿ ಐವತ್ತಕ್ಕೂ ಆಗ್ಬೋದು, ಅರವತ್ತಕ್ಕೂ ಆಗ್ಬೋದು.
ನಿಜ
ಯಾಕಂದ್ರೆ ಕೇವಲ ಈಗ ಸಿಕ್ಕಿರುವಂಥದ್ದು ಒಂಬೈನೂರು ಸೈಟ್ಗಳ ವಿವರ. ಒಂಬೈನೂರು ಸೈಟ್ಗಳ ವಿವರದಲ್ಲಿ ಅದು ನೆಕ್ಸ್ಟ್ ಇನ್ನೊಂದು ಏನಾದರೂ ಪಟ್ಟಿ ಬಂದ್ರೆ ಅದು ಆ್ಯಡ್ ಅಪ್ ಆಗ್ತಾ ಹೋಗ್ತದೆ. ಈ ರೀತಿಯಂತ ಸಾಕಷ್ಟು ಸೈಟ್ಗಳನ್ನ ಪಡ್ಕೊಂಡಿರುವಂಥದ್ದು ಈಗ ಸ್ಪಷ್ಟವಾಗಿ ಗೊತ್ತಾಗ್ತಾ ಇರುವಂಥದ್ದು ರಂಗನಾಥ್.
ಇಲ್ಲಿ ಯಶಸ್ವಿ ಚಿತ್ರ ಯಾವ್ದಾರ ಬಿಡುಗಡೆ ಆದಂಥ ಸಂದರ್ಭದಲ್ಲಿ ನಾವು ನೋಡ್ತೀವಿ, ಅದರ ಸೀಕ್ವೆಲ್ಲು, ಅದರ ಪ್ರೀಕ್ವೆಲ್ಲು, ಇದನ್ನೆಲ್ಲವನ್ನು ಕೂಡ ನಾವು ನೋಡ್ತಾ ಇದ್ದೀವಿ, ಗಮನಿಸ್ತೀವಿ. ಆದರೆ ಈಗ ನೋಡಿ ಎಂಥದ್ದು ಅಂತಂದರೆ ಈ ಪಟ್ಟಿಗಳ ಮೇಲೆ ಪಟ್ಟಿಗಳು ಬಿಡುಗಡೆ ಆಗ್ತಾ ಇದೆ. ಯಾವ ಈಗ ಮುಂದಿನ ಪಟ್ಟಿಗಳಲ್ಲಿ ಯಾವ್ಯಾವ ಪುಣ್ಯಾತ್ಮರು ಇರ್ತಾರೆ, ಜೊತೆಗೆ ಈ ಪಟ್ಟಿಗಳು ಮತ್ತು ಪೆಟ್ಟುಗಳು ಯಾವ ರೀತಿ ಇರ್ಬೋದು ಅಂತ ಅನ್ಸುತ್ತೆ ದಿಲೀಪ್?
ಖಂಡಿತವಾಗ್ಲೂ ರಂಗನಾಥ್, ಈಗ ನಿಜಕ್ಕೂ ಕೂಡ ಅಚ್ಚರಿ ಆಗ್ತಾ ಇರುವಂಥದ್ದು. ಯಾಕಂದ್ರೆ ಯಾವುದೇ ವ್ಯಕ್ತಿಗಳ ಅಡ್ರೆಸ್ಗಳೇ ಕೂಡ ಸರಿಯಾಗಿ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಒಂದು ಅಡ್ರೆಸ್ ಬೆಂಗಳೂರಿದೆ, ಇನ್ನೊಂದು ಹುಬ್ಳಿ ಅಂತ ಇದೆ. ಈ ರೀತಿಯಂತ ಮೈಸೂರಿನಲ್ಲಿ ಹೇಗೆ ಅವ್ರಿಗೆ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಸಿಕ್ಕಿದೆ ಅನ್ನುವಂಥದ್ದು, ಯಾರೋ ಒಬ್ರು ಸ್ವಾಮೀಜಿ ಹೆಸರು ಕೂಡ ಕೇಳಿ ಬರ್ತಾ ಇರುವಂಥದ್ದು. ಅಂದ್ರೆ ಈ ರೀತಿಯಂಥ ವ್ಯಕ್ತಿಗಳಿಗೆ ಯಾರೋ ಇಲ್ಲ ಸಲ್ಲದ ವ್ಯಕ್ತಿಗಳನ್ನ ಸೃಷ್ಟಿ ಮಾಡಿ ಅಂಥ ವ್ಯಕ್ತಿಗಳಿಗೂ ಕೂಡ ಈಗ ಒಂದು ಸೈಟ್ಗಳನ್ನು ಕೊಟ್ಟಿರುವಂಥದ್ದು. ಎಲ್ಲೋ ಒಂದ್ ಕಡೆ ಮೂಡ ಸ್ವೇಚ್ಛಾಚಾರವಾಗಿ ಏನು ಇಷ್ಟ ಬಂದಂಥವ್ರಿಗೆ ಕೊಡ್ತಾ ಇರುವಂಥದ್ದು. ಯಾರೆಲ್ಲ ಪ್ರಭಾವಿಗಳಿದ್ದಾರೆ, ಕೆಲವರು ಒಂದು ವಿಚಾರ ಅಂತಂತಂದ್ರೆ ಮನೆಗೆ ಅಧಿಕಾರಿಗಳ ಮನೆಗೆ ತರಕಾರಿ ತೆಗೆದುಕೊಂಡು ಬರ್ತಾ ಇದ್ರು, ಅಂಥವರ ಹೆಸರಿಗೂ ಕೂಡ ಜಿ ಪಿ ಎ ಆಗಿದೆ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇರುವಂಥದ್ದು. ಅಂದ್ರೆ ಯಾರೆಲ್ಲ ಅವ್ರುಗಳ ಅಧಿಕಾರಿಗಳು ಸಿಗ್ತಾ ಇದೆ ಅಂದ್ರೆ ಅವ್ರನ್ನ ಬೇನಾಮಿಗಳು ಮಾಡಲಿಕ್ಕೆ ಯಾರೆಲ್ಲ ಅನುಕೂಲವಾಗಿದ್ದಾರೆ ಅಂಥವರು ವಿವರಗಳು ಯಾರ್ಯಾರು ಸಿಗ್ತದೆ ಅಂಥವ್ರದ್ದು ಕೂಡ ಈ ಒಂದು ಸೈಟ್ಗಳ ಪರಭಾರೆ ಆಗಿರುವಂಥದ್ದು. ಮುಂದಿನ ದಿನಗಳಲ್ಲಿ ನಿಜ ಕೂಡ ಇನ್ನು ಈಗ ಸಿಕ್ಕಿರುವಂಥದ್ದು ಒಂಬೈನೂರ ಇಪ್ಪತ್ತೆಂಟು, ಮೂರು ಸಾವಿರಕ್ಕೂ ಹೆಚ್ಚು ಅಂತ ಹೇಳಲಾಗ್ತಾ ಇದೆ. ಅದು ನಾಲ್ಕು ಸಾವಿರ ಕೂಡ ಆಗ್ಬೋದು, ಆರು ಸಾವಿರ ಆಗ್ಬೋದು. ಆದರೆ ಎಷ್ಟು ಅನ್ನುವಂಥದ್ದು ಈಗವರೆಗೂ ಕೂಡ ಸ್ಪಷ್ಟವಾಗಿಲ್ಲ. ಒಟ್ಟಿನಲ್ಲಿ ಇನ್ನು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಜನರ ಸೈಟ್ಗಳ ವಿವರ ಕೂಡ ಬಯಲಾಗಲಿದೆ ರಂಗನಾಥ್.
ಎಸ್ ಎಸ್ ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ. ಯಾರ್ಯಾರಿಗೆ ಎಷ್ಟೆಷ್ಟು ಸೈಟ್ಗಳು ಸಿಕ್ಕಿವೆ ಅದರ ವಿವರಗಳನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ಪಾಪಣ್ಣಂಗೆ ಮೂವತ್ತೊಂದು ಹೇಳಿದ್ವಿ ಅಲ್ಲ, ಮೂವತ್ತೆರಡು ಸೈಟ್ಗಳು ಪಾಪಣ್ಣಂಗೆ. ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಯಾರ್ಯಾರಿಗೆ ಸೈಟ್ಗಳನ್ನು ಹಂಚಲಾಗಿದೆ. ಓಹೋ, ಯಾರೋ ಕ್ಯಾಥೆಡ್ರಲ್ ಪ್ಯಾರಿಸ್ ಅನ್ನುವಂಥವ್ರು ಬೇರೆ ಇದ್ದಾರೆ. ಈ ಇಲ್ಲಿಂದ ಮೈಸೂರಿನಿಂದ ಹಿಡಿದು ಪ್ಯಾರಿಸ್ ತನಕ ಕೊಟ್ಟರಂಗೆ ಕಾಣ್ತಾರೆ. ಎಂ ಎಸ್ ಸರ್ಪಭೂಷಣ ಮೂವತ್ತ್ಮೂರು, ಮಹದೇವ್ ಅನ್ನುವಂಥ ಪುಣ್ಯಾತ್ಮ ಮೂವತ್ತ್ನಾಲ್ಕು, ಸೈಯದ್ ನಸರುತ್ ಅಬ್ಜಾ ಮೂವತ್ತೊಂದು ಸೈಟ್ಗಳು. ಹೆಸರಿಲ್ಲ, ಕುಲ ಇಲ್ಲ, ಗೋತ್ರ ಇಲ್ಲ. ಸೊ ಇಂಥವ್ರಿಗೆಲ್ಲ ಸೈಟ್ಗಳು. ಪಾರ್ವತಿ ಸಿದ್ದರಾಮಯ್ಯನವರು ಹದಿನಾಲ್ಕು ಸೈಟ್ಗಳು. ಆ ಹದಿನಾಲ್ಕು ಸೈಟ್ಗಳೇ ಕುತ್ತಿಗೆಗೆ ಬಂದಿರೋದು. ಇಲ್ಲಿ ಈ ಹದಿನಾಲ್ಕು ಸೈಟು ಒಬ್ಬ ಮುಖ್ಯಮಂತ್ರಿಗೆ ಒಂದು ಹದಿನಾಲ್ಕು ಸೈಟ್ ಅನ್ನುವಂಥದ್ದು ಏನು ದೊಡ್ಡ ಸಂಗತಿ ಅಲ್ಲ. ಆದರೆ ಇವರು ಅನಗತ್ಯವಾಗಿ ಕೆಸರು ತುಳಿದು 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 ಒಳಗಡೆ ಹೋಗಿರೋದು ಆಗಿರೋ ಸಂಗತಿ ಇದು. ಸೊ ಇದು ಸಂಗತಿ. ಅಂದರೆ ಯಾರ್ಯಾರಿಗೆ ಎಷ್ಟೆಷ್ಟು ಸೈಟ್ ಬಿಡುಗಡೆ ಆಗಿದೆ ಏನು ಅಂತ ನೋಡ್ತಾ ಇದ್ದೀವಿ. ನಾನು ಹೇಳ್ತಾ ಇದ್ದೆ, ಮತ್ತೊಂದು ಸರಿ ಹೇಳಬೇಕು, ಹದಿನಾಲ್ಕು ಸೈಟ್ ಒಬ್ಬ ಮುಖ್ಯಮಂತ್ರಿಗೆ ಅದು ದೊಡ್ಡ ಸಂಗತಿ ಅಲ್ಲ. ನಾನು ಹೇಳ್ತಾ ಇದ್ದೆ, ಕೆಸರು ತುಳಿದು ತುಳಿದು ಈ ಮಟ್ಟಕ್ಕೆ ಬಂದುಬಿಟ್ಟಿದ್ದಾರೆ ಅನ್ನುವಂಥದ್ದು. ಜೊತೆಗೆ ಇವರಿಂದ ಈ ನುಳಿದಂಥವರೆಲ್ಲರ ಕುಲ ಗೋತ್ರಗಳು ಕೂಡ ಬಯಲಾಗ್ತಾ ಇವೆ. Very very important. ಆದರೆ ಮುಖ್ಯಮಂತ್ರಿಗಳಿಗೆ ಈ ರೀತಿ ಏನಾದರೂ ಪ್ರಶ್ನೆಗಳು ಕೇಳಿದಂಥ ಸಂದರ್ಭದಲ್ಲಿ ಅವ್ರಿಗೆ ವಿಪರೀತ ಕೋಪ ಬಂದ್ಬಿಡುತ್ತೆ, ಕೆಂಡದಂಥ ಕೋಪ ಬಂದ್ಬಿಡುತ್ತೆ. ಜೊತೆಗೆ ಹೆಂಗೆ ಗೊತ್ತಾ, ಅವರು ಅವರು ಮಾತಾಡೋಕ್ಕೆ ತಯಾರಿರಲ್ಲ ಕೆಲವೊಂದು ಸಂದರ್ಭಗಳಲ್ಲಿ. ಎಂಥ ದುರಂತ ನೋಡಿ, ಎಂಥ ದುರದೃಷ್ಟಕರ ಸಂಗತಿ ನೋಡಿ. ಇದು ವಿಷಯ.